ಕಾಂತಾರ ಒಂದು ದಂತಕತೆ. ಮೊದಲಿಗೆ Raghavendra Chitravani ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಮನು. ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೆರಡು ಒಂದು ಶುದ್ಧ ಕನ್ನಡದ ಸಿನಿಮಾ ಬಿಡುಗಡೆ ಆಗುತ್ತೆ. ರಿಷಬ್ ಶೆಟ್ಟಿ ಎಂಬ ಪ್ರತಿಭಾವಂತ ನಟ ನಿರ್ದೇಶಕನನ್ನ ಡಿವೈನ್ ಸ್ಟಾರ್ ಆಗಿ ಮಾಡಿದ್ದಲ್ಲದೆ ಮುಂದಿನ ಕೆಲವೇ ವರ್ಷಗಳಲ್ಲಿ ಅವರ ಮುಡಿಗೆ ನ್ಯಾಷನಲ್ ಅವಾರ್ಡ್ ಕೂಡ ತಂದುಕೊಟ್ಟಿತ್ತು. ಹೊಂಬಾಳೆ ಸಂಸ್ಥೆಯ ಹಿರಿಮೆಯನ್ನ ಗಿರಿಮೆಯನ್ನ ಇಡೀ ಜಗತ್ತಿನಾದ್ಯಂತ ಹರಡುವಂತೆ ಮಾಡಿದ ಕನ್ನಡಿಗರ ಮಹೋನ್ನತ ಚಿತ್ರವೇ ಕಾಂತಾರ. ಈ ಬಾರಿ ರಿಷಬ್ ಶೆಟ್ಟಿ ಅವರು ನಾಗಸಾಧು ಹಾಗೆ ಕಾಡುಬೆಟ್ಟು ಶಿವ ಅನ್ನೋ ಎರಡು ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಕಾಂತಾರ ಒಂದು ದಂತಕತೆ ರಿಲೀಸ್ ಆದಾಗ ದೊಡ್ಡ ಮಟ್ಟದ ಸದ್ದು ಮಾಡಿತ್ತು. ಕೊನೆಯ ಹದಿನೈದು ನಿಮಿಷದ ಕ್ಲೈಮ್ಯಾಕ್ಸ್ ಡಿವೈನ್ ಫುಲ್ ಆಗಿ ತುಂಬಾ ಎನರ್ಜೆಟಿಕ್ ಆಗಿ ಅದ್ಭುತವಾಗಿ ಮೂಡಿ ಬಂದಿತ್ತು. ವರ್ಡ್ ಆಫ್ ಮೌತ್ ಇಂದ ಸಿನಿಮಾ ಪ್ರಮೋಟ್ ಆಗ್ತಾ ಆಗ್ತಾ ನಮ್ಮ ರಾಜ್ಯನ ಬಿಟ್ಟು ಹೊರ ರಾಜ್ಯಗಳಿಗೂ ತಲುಪಿತ್ತು. ಅಷ್ಟೇ ಅಲ್ಲ, ದೇಶಾದ್ಯಂತ ಸದ್ದು ಮಾಡಿ ಎಲ್ಲಾ ಭಾಷೆಗಳಲ್ಲೂ ಡಬ್ ಆಗಿ ರಿಲೀಸ್ ಆಗಿತ್ತು. ಎಲ್ಲಾ ರಾಜ್ಯಗಳಲ್ಲೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ತುಂಬಾ ಖುಷಿಯಾಗುವಂತ ವಿಷಯ ಏನು ಅಂತಂದ್ರೆ, ನಮ್ಮ ಕರ್ನಾಟಕದ ಕೋಸ್ಟಲ್ ಭಾಗದ ಒಂದು ಸಂಸ್ಕೃತಿ, ನಮ್ಮ ದೈವಗಳ ವಿಚಾರವನ್ನ, ಆಚರಣೆಗಳನ್ನ ರಾಜ್ಯಕ್ಕಷ್ಟೇ ಅಲ್ಲ ಬೇರೆ ರಾಜ್ಯಗಳಿಗೂ ಹಾಗೆ ಹೊರ ದೇಶಗಳಿಗೂ ತಲುಪಿಸುವಂತ ಪ್ರಯತ್ನ ನಮ್ಮ ಕಾಂತಾರ ಸಿನಿಮಾ ಮಾಡಿತ್ತು. ಸೆಪ್ಟೆಂಬರ್ ಇಪ್ಪತ್ತೆರಡು Kantara chapter one trailer release ಆಗ್ತಾ ಇದೆ. ಅದಕ್ಕೆ ದೇಶಾದ್ಯಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ರಿಲೀಸ್ಗೆ ಮುಂಚೆನೆ ಬಜೆಟ್ನ ರಿಕವರ್ ಮಾಡ್ಕೊಂಡಿರುವಂತ ಸಿನಿಮಾ ಸಾವಿರ ಕೋಟಿ ಕಲೆಕ್ಷನ್ ಕ್ಲಬ್ಗೆ ಸೇರುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ. ಅಕ್ಟೋಬರ್ ಎರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲಾ ರಾಜ್ಯಗಳಿಂದನೂ ಡಿಮ್ಯಾಂಡ್ ಇರೋದ್ರಿಂದ ಸಾವಿರಾರು ಕೋಟಿ ಕಲೆಕ್ಷನ್ ನ ಮಾಡ್ಲಿ ಅಂತ ಆಶಯಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಎಲ್ಲ ಕಾಂತಾರದ ಅಪ್ಡೇಟ್ಸ್ಗಳಿಗಾಗಿ Raghavendra Chitravani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಶುಭವಾಗ್ಲಿ.